ಧೋ ಧೋ ಎಂದು ಆಕಾಶವೇ ಕಳಚಿ ಬೀಳುವ ಹಾಗೆ ಹಿಡಿದ ರಾತ್ರಿಯ ಮಳೆ. ಹಗಲು ಹನ್ನೆರಡಾದರೂ ಇನ್ನೂ ನಿಲ್ಲುವ ಸೂಚನೆಯೇ ಕಾಣುತ್ತಿಲ್ಲ. ಬಿಟ್ಟು ಬಿಟ್ಟು ಬರುವ ಮಳೆ ತಲೆ ಚಿಟ್ಟು ಹಿಡಿಸುವಂತೆ ಇತ್ತು. ಮಳೆಯ ಆಟ ಕಡಿಮೆಯಾಗಿದ್ದರೂ ಸಣ್ಣ ಸಣ್ಣ ಹನಿ ಮಳೆ ಬೇಸರ ತರಿಸುವಂತಿತ್ತು. ಇದು ಸಾಲದೆಂಬಂತೆ ಗೌರಿ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಶುರುವಾದ ತಲೆನೋವಿನಿಂದ ಮೈಯೆಲ್ಲ ಹಿಂಡಿ ಹೋದಂತಾಗಿತ್ತು. ತಾಳಲಾರದ ನೋವು, ಸಂಕಟ, ಬಾಧೆ. ಅವಳ ಜನ್ಮದಲ್ಲೇ ಇಂಥ ತಲೆನೋವು ಬಂದಿರಲಿಲ್ಲವೆನ್ನಬೇಕು. ಅಪಾರ ನೋವಿನಲ್ಲಿ ಮುಳುಗಿ ಹೋಗಿದ್ದಳು ಗೌರಿ. ಎಂದಿನಂತೆ ಅಂದು ಮಧ್ಯಾಹ್ನದ ಊಟದ ವೇಳೆಗೆ ರಘು ಆಫೀಸ್ ಬಿಟ್ಟು ಹೊರಟ. ತನ್ನ ಕಾರಿನಲ್ಲಿ ಬರುವಾಗ ಕಾಲೇಜಿನಿಂದ ಮಗಳು ರಜನಿಯನ್ನು ಕರೆದುಕೊಂಡು ಮನೆಗೆ ಬಂದ. ಬಾಗಿಲಲ್ಲಿ ಎಂದಿನಂತೆ ಮಂದಹಾಸ ಬೀರಿ ಗಂಡನನ್ನು ಸ್ವಾಗತಿಸುತ್ತಿದ್ದ ಗೌರಿ ಅದೇಕೋ ಕಾಣಲಿಲ್ಲ. ಕೈತೋಟದಲ್ಲೇನಾದರೂ ಇರಬಹುದೇನೋ ಎಂದು ಅಪ್ಪ ಮಗಳು ಹುಡುಕಿ ಬಂದರು. ಊಹೂಂ ಅಲ್ಲೂ ಇಲ್ಲ. ಹಾಗಾದರೆ ಮತ್ತೆಲ್ಲಿ? ಗೌರಿ ಕಾಣದಾದಾಗ ರಘು ಒಮ್ಮೆ ಕಾಂಪೌಂಡಿನತ್ತ ಸುತ್ತ ಕಣ್ಣು ಹಾಯಿಸಿದ. ಗೌರಿ ಹೊರಗೆಲ್ಲೂ ಕಾಣಲಿಲ್ಲ. ಓ, ಮನೆಗೆ ಬೀಗ ಹಾಕಿಕೊಂಡು ಎಲ್ಲೋ ಹೊರಗೆ ಹೋಗಿರಬೇಕೆಂದುಕೊಂಡು ಮತ್ತೆ ಬಾಗಿಲ ಬಳಿ ನೋಡಿದ. ಬೀಗ ಹಾಕಿಲ್ಲ ಅಂದರೆ ಗೌರಿ ಮನೆಯೊಳಗೇ ಇದ್ದಾಳೆ. ಗೌರಿ ಮನೆಯಲ್ಲಿದ್ದು ರೇಡಿಯೋ ಧ್ವನಿ ಕಿವಿಗೆ ಬೀಳದಿದ್ದದ್ದು ರಘು ರಜನಿಗೆ ಆಶ್ಚರ್ಯ ತಂದಿತು. ಹಗಲಿರುಳು ಪರಿವೆ ಇಲ್ಲದೆ ಹಾಡುತ್ತಿದ್ದ ರೇಡಿಯೋಗೆ ಅಂದು ಮೌನದ ಮುಸುಗು. ಗೌರಿ ರೇಡಿಯೋ ಭಕ್ತಳು. ಟಿವಿಗಿಂತ ಅವಳಿಗೆ ರೇಡಿಯೋನೇ ಇಷ್ಟ. ರಜನಿಗೆ ಅಮ್ಮನ ರೇಡಿಯೋ. ನನಗೇನೂ ಆಗಿಲ್ಲ ಖಾರವಾಗಿ ಉತ್ತರಿಸಿದಳು ಗೌರಿ. ನಿನ್ನನ್ನು ನೀನು ಮೋಸ ಮಾಡಿಕೊಂಡು ನೊಂದುಕೊಳ್ಳುವ ಈ ಪ್ರಯತ್ನ ಏಕೆ? ಹೇಳು ಗೌರಿ, ಏನಾಗಿದೆ ನಿನಗೆ? ಅಕ್ಕರೆಯಿಂದ ಕೇಳಿದ ರಘು. ಏಕೆ ಹೇಳು ಗೌರಿ, ಏನಾಗಿದೆ ನಿನಗೆ? ಅಕ್ಕರೆಯಿಂದ ಕೇಳಿದ ರಘು. ನನಗೇನಾಗಿದೆ ನೊಂದುಕೊಳ್ಳೋಕೆ? ಎಲ್ಲ ಸರಿಯಾಗೇ ಇದ್ದೀನಿ ಉತ್ತರಿಸಿದಳು. ಒತ್ತರಿಸಿ ಬರುತ್ತಿದ್ದ ದುಃಖವನ್ನು ತಡೆಹಿಡಿದು ಉತ್ತರಿಸಿದಳು. ಇಲ್ನೋಡು ಚಿನ್ನ, ನನ್ನಿಂದೇನಾದರೂ ಬೇಸರವಾಗಿದೆಯೇನು ನಿನಗೆ? ಇವಳಿಗೆ ತನ್ನಿಂದೇನಾದರೂ ಬೇಸರವಾಗಿರಬಹುದೇ ಎಂದು ಒಂದು ಕ್ಷಣ ಯೋಚಿಸುತ್ತ ಕೇಳಿದ ರಘು. ಅಯ್ಯೋ ಬಿಡಿ, ಇನ್ನೇನು ಆಗೋದು ಉಳಿದಿದೆ ಎಂದು ಉತ್ತರಿಸಿದಳು ಗೌರಿ. ಯಾಕೆ ಗೌರಿ ಹೀಗೆ ಮಾತಾಡ್ತಾ ಇದ್ದೀಯಾ ನೀನು? ನಾನೇನಾದರೂ ನಿನ್ನ ಮನಸ್ಸಿಗೆ ನೋವು ಆಗುವ ಹಾಗೆ ನಡೆದುಕೊಂಡೆನಾ? ಹೀಗೂ ಇಲ್ಲ ಹಾಗೂ ಇಲ್ಲ, ಸರಿಯಾಗೇ ಇದ್ದೀನಿ. ಒಂದಿಷ್ಟು ತಲೆನೋವಷ್ಟೆ ಎಂದಳು ಗೌರಿ. ಅದ್ಯಾಕೆ ಬದನೆಕಾಯಿ ಬ್ರಹ್ಮ ರಾಕ್ಷಸ ಮಾಡ್ತಾ ಇದ್ದೀಯಾ?
ಗೌರಿ ನನ್ನ ಕೈ ಮೇಲೆ ಇಟ್ಟು ಹೇಳು, ನಿನಗೆ ಬರೀ ತಲೆ ನೋವೇನು? ಇವತ್ತೇನೋ ಬದಲಾಗಿದ್ದೀ ಅಂತ ಅನಿಸ್ತಿಲ್ವಾ ನಿಂಗೆ? ಯಾಕೆ ಏನಾಯ್ತು ಅದನ್ನಾದ್ರೂ ಹೇಳಬಾರದೇ? ಇವತ್ತು ಬೆಳಗಿನವರೆಗೂ ಸರಿಯಾಗೇ ಇದ್ದೆಯಲ್ಲ, ಇದ್ದಕ್ಕಿದ್ದ ಹಾಗೆ ಏನಾಯ್ತು ನಿಂಗೆ? ಗೌರಿ. ಹೇಳು ಚಿನ್ನ, ನನ್ನ ಹತ್ತಿರನೂ ಮುಚ್ಚುಮರೆ ಏನು? ನಿನ್ನ ಕಷ್ಟ ಸುಖ ನನ್ನದು ಅಲ್ಲವೇನು? ಸಪ್ತಪದಿಯ ಏಳು ಹೆಜ್ಜೆಯ ಅರ್ಥ ಮರೆತುಹೋಯಿತೇನು? ಎಲ್ಲಿ ಹೇಳು ಗೌರಿ, ನಾ ಬೇರೆ ನೀ ಬೇರೆ ಏನು? ಒಮ್ಮೆ ಗೌರಿ ಕತ್ತೆತ್ತಿ ರಘುವಿನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಳು. ಆ ಕಣ್ಣುಗಳಲ್ಲಿ ಕಾಣುತ್ತಿದ್ದ ಪ್ರೀತಿ ವಾತ್ಸಲ್ಯವನ್ನು ಕಂಡು ಒಂದು ಕ್ಷಣ ನಾನು ತಪ್ಪು ಮಾಡುತ್ತಿರುವೆನೇನೋ ಎನಿಸಿತು ಗೌರಿಗೆ. ಆದರೆ ಬೆಳಿಗ್ಗೆ ಬಂದ ತನ್ನ ಗೆಳತಿಯ ಪತ್ರ. ಚಿಕ್ಕಂದಿನಿಂದ ಕೂಡಿ ಆಡಿ ಬೆಳೆದಿದ್ದ ಗೆಳತಿ ಅವಳಿಗಾದರೂ ತನ್ನ ಸಂಸಾರದಲ್ಲಿ ಒಡಕು ತಂದು ಹಾಕಿ ಏನಾಗಬೇಕಿದೆ? ಏನೋ ಒಂದು ಅನ್ನೋದಕ್ಕೆ ಅವಳಿಗೆ ತಾನೇ ಏನಾಗಿದೆ? ಕೈತುಂಬ ಸಂಬಳ ತರುವ ಹೆಸರಾಂತ ಡಾಕ್ಟರ್ ಪತಿ. ಎರಡು ಮುದ್ದು ಮಕ್ಕಳು. ಹದಿನೈದು ವರ್ಷಗಳಿಂದಲೂ ಅಮೆರಿಕಾದಲ್ಲಿ ವಾಸ. ಎರಡು ಮೂರು ವರ್ಷಕ್ಕೊಮ್ಮೆ ಭಾರತಕ್ಕೆ ಭೇಟಿ ಬಂದಾಗಲೆಲ್ಲ ಗಂಡನ ಬಗ್ಗೆ ಅಭಿಮಾನದ ಮಾತುಗಳು. ಹೀಗಿರುವಾಗ ತನ್ನ ಸಂಸಾರವನ್ನೊಡೆಯಲು ಅವಳಿಗ್ಯಾವ ಕೊರತೆ ಇದೆ? ತನ್ನ ಬದುಕಿನ ಬಗ್ಗೆ ಎಷ್ಟು ಕಳಕಳಿಯಿಂದ ಬರೆದಿದ್ದಾಳೆ. ಗೆಳತಿಯ ಪತ್ರ ಗೌರಿಯ ಮನಃಪಟಲದ ಮೇಲೆ ಮತ್ತೊಮ್ಮೆ ಮೂಡಿಬಂತು. ಗೌರಿ ಯಾವುದಕ್ಕೂ ದುಡುಕಬೇಡ. ತಾಳ್ಮೆ ಕಳೆದುಕೊಳ್ಳಬೇಡ. ನಿನ್ನ ಗಂಡನ ಸಮಸ್ಯೆ ಏನೆಂದು ನಿಧಾನವಾಗಿ ತಿಳಿದುಕೊಳ್ಳಲು ಪ್ರಯತ್ನಪಡು. ನಿನ್ನ ಗಂಡ ಯಾಕೆ ಹಾಗೆ ನಡೆದುಕೊಳ್ಳುತ್ತಿದ್ದಾರೆ ಅಂತ ಉಪಾಯವಾಗಿ ಕೇಳು. ಇಂಥ ಕೆಲಸಗಳಲ್ಲಿ ಬುದ್ಧಿವಂತಿಕೆ ಬೇಕು. ಉಪಾಯವಾಗಿ ಹೆಜ್ಜೆ ಇಡಬೇಕು. ದುಡುಕಿದೆಯೂ ಕೆಲಸ ಕೆಡಬಹುದು. ನೀನೇನೋ ನಿನ್ನ ಗಂಡ ಅಷ್ಟು ಒಳ್ಳೆಯವನು ಇಷ್ಟು ಒಳ್ಳೆಯವನು ಅಂತ ಪ್ರತಿ ಪತ್ರದಲ್ಲೂ ಗಂಡನ ಗುಣಗಾನ ಮಾಡ್ತಾ ಇರ್ತೀಯ. ಯಾವ ಹುತ್ತದಲ್ಲಿ ಯಾವ ಹಾವು ಯಾರು ಬಲ್ಲರು? ಗೌರಿ ನಿನ್ನ ಗಂಡ ಎಷ್ಟು ಚೆನ್ನಾಗಿ ನಾಟಕವಾಡಬಲ್ಲ ಎನ್ನುವುದಕ್ಕೆ ಮೈಸೂರಿನಲ್ಲಿ ಇನ್ನೊಂದು ಸಂಸಾರವಿದೆ ಎನ್ನುವುದನ್ನು ಮುಚ್ಚಿರುವುದೇ ಸಾಕ್ಷಿ. ಜೊತೆಗೆ ಅಲ್ಲೊಂದು ಜೀವಂತ ಸಾಕ್ಷಿ ಬೇರೆ ಇದೆ. ಪ್ರೇಮದ ಕುರುವಾಗಿ ಗೆಳತಿಯ ಒಂದೊಂದು ಮಾತು ಕಣ್ಮುಂದೆ ಬಂದು ಗೌರಿಯನ್ನು ಅಣಕಿಸಿದಂತಾಯಿತು. ನೆಟ್ಟ ನೋಟದಿಂದ ದಿಟ್ಟಿಸುತ್ತಿರುವ ಗೌರಿಯನ್ನು ರಘು ಕಂಡು ಅವಳನ್ನಲ್ಲಾಡಿಸುತ್ತಾ ಯಾಕೆ ಗೌರಿ, ಏನಾಯ್ತು? ಹೀಗೆ ಏನೋ ಭೂತ ಹಿಡಿದವಳ ಹಾಗೆ ಕೂತಿದ್ದೀಯ ಏನು? ರಘು ಕೇಳಿದಾಗಲೆಲ್ಲ ಗೌರಿ ಎಚ್ಚರ ಗೌರಿ ಮನಸ್ಸಿನಲ್ಲಾಗುತ್ತಿದ್ದ ಒಳನೋಟಗಳನ್ನೇ ತಹಬದಿಗೆ ತಂದುಕೊಂಡು ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಗಂಡನಿಂದ ಸತ್ಯ ಸಂಗತಿಯನ್ನು ಹೊರಡಿಸುವ ನಿರ್ಧಾರಕ್ಕೆ ಬಂದಳು. ಮಗುವನ್ನು ಅಲ್ಲಿ ಎಸೆದು ಹೋದ ಪಾಪಿ ನಾನೇ ಈ ಗೌರಿ. ನಮ್ಮ ಪಕ್ಕದ ಮನೆಯ ರವಿಯಿಂದ ವಂಚಿತಳಾದೆ.
ಮದುವೆಯಾಗುತ್ತೇನೆಂದು ಹೇಳಿ ವಂಚಿಸಿ ಓಡಿಹೋದ. ಸಮಾಜಕ್ಕೆ ಹೆದರಿ ಹುಟ್ಟಿದ ಮಗುವನ್ನು ಬೀದಿಪಾಲು ಮಾಡಿದೆ. ಅದಾದ ಒಂದು ವರ್ಷದ ಬಳಿಕ ನನ್ನ ತಂದೆ ತಾಯಿ ನಿಜದ ಸಂಗತಿಯನ್ನು ಮುಚ್ಚಿಟ್ಟು ನನಗೆ ಮದುವೆ ಮಾಡಿದರು. ಇದೆಂಥಾ ದೈವಲೀಲೆ ಅದು ನನ್ನವರ ಕೈಗೆ ಸಿಕ್ಕಿದೆ. ಅವರೇ ತಂದೆಯಾಗಿದ್ದಾರೆ. ಹೆರದಿದ್ದರೂ ಸಾಕಿ ಸಲುಹಿದ ರಾಜಿ ನಿಜವಾದ ತಾಯಿ. ಆದರೆ ನಾನು ನಾನು ಪಾಪಿ ತಪ್ಪು ಮಾಡಿದ ನಾನು ದೇವರಂಥ ನನ್ನವರ ಮೇಲೆ ಹಗೆ ಸಾಧಿಸಿದೆ. ಇಲ್ಲ ಇಲ್ಲ ನಾನು ಬದುಕಿರಬಾರದು ಶಿಕ್ಷೆ ಕೊಡಿ ಶಿಕ್ಷೆ ಕೊಡಿ. ಮಗೂ ಸತೀಶ ನನ್ನನ್ನು ಕ್ಷಮಿಸಿಬಿಡು ಕಂದ ಕ್ಷಮಿಸು ಬೇಡ ಮಗೂ ಬೇಡ ಮಗೂ ಬೇಡ ನನ್ನ ಬಗ್ಗೆ ಹೇಸಿಗೆ ಪಡಬೇಡ ಬೇಡ ಕಣೋ ಸತೀಶ ನನ್ನ ಹಾಗೆ ನೋಡಬೇಡ ಬೇಡ ಮಗೂ ಬೇಡ ಮಗೂ ಬೇಡ ಎನ್ನುತ್ತಾ ಮತ್ತೆ ಪ್ರಜ್ಞೆ ತಪ್ಪಿ ಬಿದ್ದಳು. ಅರ್ಧ ಗಂಟೆಯಲ್ಲಿ ಡಾಕ್ಟರು ಬಂದು ಗೌರಿಗೊಂದು ಇಂಜೆಕ್ಷನ್ ಕೊಟ್ಟು ಹೋದರು. ಮಾರನೆಯ ದಿನ ಬೆಳಿಗ್ಗೆ ನಿದ್ದೆಯಿಂದ ಎದ್ದ ಗೌರಿ ಮೆಲ್ಲಗೆ ಕಣ್ಣು ತೆರೆದಾಗ ಕಿಟಕಿಯಿಂದಾಚೆ ಕಾಣುತ್ತಿದ್ದ ಮಾವಿನ ಮರದ ಮೇಲೆ ಕೋಗಿಲೆಯೊಂದು ಕುಹೂ ಎಂದು ಕೂಗುತ್ತಿತ್ತು. ಮಂಚದ ಹತ್ತಿರ ಕುರ್ಚಿಯಲ್ಲಿ ಕುಳಿತ ರಘು ಗೌರಿಯ ತಲೆಯನ್ನು ನೇವರಿಸುತ್ತಿದ್ದ. ಗೌರಿ ಕಣ್ಣು ಬಿಡುತ್ತಿದ್ದಂತೆಯೇ ನಿದ್ದೆ ಆಯ್ತಾ ಚಿನ್ನ ಎಂದು ಕಂಕುಳಲ್ಲಿ ಕೇಳಿದ. ರಘು ಅಪ್ಪಾ ಕಾಫಿ ಆಂಟಿ ಕಾಫಿ ಎನ್ನುತ್ತಾ ಕೈಯಲ್ಲಿದ್ದ ಕಾಫಿಯ ಬಟ್ಟಲನ್ನು ಹಿಡಿದು ಒಳಗೆ ಬಂದ ಸತೀಶನನ್ನು ಕಂಡ ಕೂಡಲೇ ಗೌರಿ ಕಣ್ಣಲ್ಲಿ ನೀರಾಡಿತು. ಎವೆ ಇಕ್ಕದೆ ಅವನನ್ನೇ ನೋಡುತ್ತಿದ್ದಳು. ಗೌರಿಯ ಕಣ್ಣಲ್ಲಿ ನೀರಾಡಿತು. ಇವೆ ಇಕ್ಕದೆ ಇವನ್ನೇ ನೋಡುತ್ತಿದ್ದಳು.